ಶರಣಂ ಶರಣಮಪ್ಪ, ಶರಣೇ ಶರಣಂ ಶರಣಮಪ್ಪ, ಸ್ವಾಮಿಯೇ ಶರಣಂ ಶರಣಮಪ್ಪ.
ಅಚ್ಚಂಗೆ ನಾಮಂ ನಮ ಶಿವಾಯ, ಅಮ್ಮಯುಡೆ ನಾಮಂ ನಾರಾಯಣ.
ಶರಣಂ ಶರಣಮಪ್ಪ, ಶರಣಂ ಶರಣಂ ಶರಣಮಪ್ಪ, ಸ್ವಾಮಿಯೇ ಶರಣಂ ಶರಣಮಪ್ಪ.
ಶರಣಂ ಶರಣಮಪ್ಪ, ಸ್ವಾಮಿಯೇ ಶರಣಂ ಶರಣಮಪ್ಪ.
ಸ್ವಾಮಿ ಶರಣಂ ಶರಣಂ ಶರಣಮಪ್ಪ, ಸ್ವಾಮಿಯೇ.
ವೇಲ್ಮುರುಗ ವೇಲ್ಮುರುಗ ಆಡ್ರಿ ಸ್ವಾಮಿ.
ಅಯ್ಯಪ್ಪ ದಿನಗತೋ ಸ್ವಾಮಿ ದಿನಗತೋ.
ಅಯ್ಯಪ್ಪ
ಅಪ್ಪನಾದ ಪರಮಶಿವ ಕಣ್ಣು ತೆರೆಯಲು, ಹಗಲಲ್ಲೂ ತೆರೆಯಲು, ಹಗಲಲ್ಲೂ ನಕ್ಷತ್ರವಾದ ಮುಡಿಸಿತು. ಅಯ್ಯಪ್ಪ ಸ್ವಾಮಿಯೇ ಅನುಚರನಾಗಿ ನಮ್ಮ ಸ್ವಾಮಿಗಳ ಸಂಘವು ಕುಣಿದು ನಡೆದಿದೆ. ಅಯ್ಯಪ್ಪ ಸ್ವಾಮಿಯೇ ಅನುಚರನಾಗಿ ನಮ್ಮ ಸ್ವಾಮಿಗಳ ಸಂಘವು ಕುಣಿದು ನಡೆದಿದೆ.
ಅಯ್ಯಪ್ಪ ಸ್ವಾಮಿ.
ಸ್ವಾಮಿ ಮಹಿಷಿ ಮರ್ದನನೇ ಅಯ್ಯಪ್ಪನೇ, ಮನದೋಳ್ ಧ್ಯಾನಿಸಿ ಆರಾಧಿಸುವೆ. ಮಹಿಷಿ ಸಂಘವು ಗುಡಿಯ ಬಡಿದು ಶಕ್ತಿ ಪಡೆದು ಗೀತ ಕುಣಿದಿದೆ. ಕನ್ನಿ ಸ್ವಾಮಿ ಸಂಘವು ಗುರುಸ್ವಾಮಿ ಸಂಘವು ಗುಡಿಯ ಬಡಿದು ಶಕ್ತಿ ಪಡೆದು ಗೀತ ಕುಣಿದಿದೆ.
ಅಯ್ಯಪ್ಪ ದಿಂದಕ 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 ತೋಂ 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 ದಿಂದಕ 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 ತೋಂ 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 ತೋಂ.
ದಿನ್ನಗ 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 ತೋಂ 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 ತೋಂ. ಸ್ವಾಮಿಯೇ
ಅಯ್ಯಪ್ಪ ಸ್ವಾಮಿ ಅಯ್ಯಪ್ಪ ಸ್ವಾಮಿ ಬಿಲ್ಲಾಳಿ ವೀರುಡಯ್ಯ, ಗಣಪತಿ ಸೋದರುಡಯ್ಯ,
ಅಯ್ಯಪ್ಪ ಸ್ವಾಮಿ
ಸುಬ್ರಹ್ಮಣ್ಯ ಸೋದರುಡಯ್ಯ,
ಅಯ್ಯಪ್ಪ ಸ್ವಾಮಿ
ಗಣಪತಿ ಸೋದರುಡಯ್ಯ,
ಅಯ್ಯಪ್ಪ ಸ್ವಾಮಿ
ಸುಬ್ರಹ್ಮಣ್ಯ ಸೋದರುಡಯ್ಯ,
ಅಯ್ಯಪ್ಪ ಸ್ವಾಮಿ
ಹರಿಹರ ಪುತ್ರುಡಯ್ಯ,
ಅಯ್ಯಪ್ಪ ಸ್ವಾಮಿ
ಪಂಪಾ ಬಾಲುಡಯ್ಯ,
ಅಯ್ಯಪ್ಪ ಸ್ವಾಮಿ అందరికీ దేవుడే.
ಬಾಲುಡೇ ಗಲಗಲ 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 ಗಲಗಲ
ಗಲಗಲ ಗಲಗಲ ಗಲಗಲ ಗಲಗಲ ಅಯ್ಯಪ್ಪ ಸ್ವಾಮಿ,
వస్తున్నాడు.
ಅಯ್ಯಪ್ಪ ಸ್ವಾಮಿ.
రాజుడయ్యా,
ಅಯ್ಯಪ್ಪ ಸ್ವಾಮಿ,
పుత్రుడయ్యా,
ಅಯ್ಯಪ್ಪ ಸ್ವಾಮಿ. ಗಾಳಿ ವೀರನೇ, ಬಿಲ್ಲಾಳಿ ವೀರನೇ, ಕೊಂಬು ನಾದ ಕೇಳಿ ಅಯ್ಯಪ್ಪ, ಬಾಲನವರು ಸದ್ದು ಕೇಳಿ ಅಯ್ಯಪ್ಪ, ಅವರು ಸದ್ದು ಕೇಳಿ ಎದ್ದು ಬಂದು ಕುಣಿಯುತ್ತಾನೆ ಅಯ್ಯಪ್ಪ. ಕೊಂಬು ಕಹಳೆ ನಾದ ಕೇಳಿ ಡೋಲುದವರು ಸದ್ದು ಕೇಳಿ ಎದ್ದು ಬಂದು ಕುಣಿಯುತ್ತಾನೆ ಅಯ್ಯಪ್ಪ, ಸ್ವಾಮಿ ಅಯ್ಯಪ್ಪ. ತಗ ತಗ ತೈ ತಗ ಧೀ ತಗ ತೋಂ ತಗ ಅಯ್ಯಪ್ಪ ಧೀ ತಗ ತೋಂ. ಅಯ್ಯಪ್ಪ ಶರಣಮಯ್ಯಪ್ಪ, ಸ್ವಾಮಿ ಅಯ್ಯಪ್ಪ ಶರಣಮಯ್ಯಪ್ಪ. ತಗ ತಗ ತೈ.
ನೀಲೆಯು ಅಲ್ಲೊಮ್ಮೆ ಅವತರಿಸಿ ದಾನವ ಮಹರ್ಷಿಯ ಮುದ್ರೆಯ ಧರಿಸಿ ಉನ್ನತೆಯ ಶೃಂಗ
ಲೀಲೆಯಾಡಿ ಅಮ್ಮ ಹಳದಿಯಾಗಿ ಹಳದಿಯಿಂದ ಹಳದಿ ಮೈ ಶರಕುತ್ತಿದ ಆಲದಂತೆ ನೊಂದಂತ ಮನದಲ್ಲಿ ಶರಕುತ್ತಿದ ಆಲದಂತೆ ನೊಂದಂತ ಮನದಲ್ಲಿ ಶಬರಿಮಲೆಯಲ್ಲಿರುವ ನನ್ನಮ್ಮ. ಒಂದು ದಿನವೂ ಮರೆತಿಲ್ಲ ಮಾಯೆ ಪುರವಮ್ಮ. ಮಹಿಷಿಯ
ದಿನವೂ ಮರೆತಿಲ್ಲ, ನಿನ್ನನ್ನು ಸ್ಮರಿಸದ ಕ್ಷಣವಿಲ್ಲ.
ಸ್ವಾಮಿ
ಶರಣಮಯ್ಯಪ್ಪ.
ತಿರುಪಡಿ ಶರಣಂ
ಗಿರಿಗಳ ಸಾಲುಗಳು ಹಣತೆಯಾಗಿರಲು, ಭಕುತಿಯ ತೈಲವನ್ನು ತುಂಬಿಕೊಂಡಿರಲು, ಪುಣ್ಯದ ಬತ್ತಿಯೇ ಹೊತ್ತಿಕೊಂಡಿರಲು,
ಪುಣ್ಯದ ಭಕ್ತ ಜ್ಯೋತಿ
ಬೆಳಗುತ್ತಿದೆ ಬೆಳಗುತ್ತಿದೆ ನೋಡಲ್ಲಿ ಜ್ಯೋತಿ, ಬಾಳನ್ನು ಬೆಳಗುವ ಬಂಗಾರ ಜ್ಯೋತಿ. ಘೋರ ಪಾಪಗಳನ್ನು ದಹಿಸುವ
ನಾನೆಂಬ
ಬಾಳನ್ನು ಬೆಳಗುವ ಬಂಗಾರ ಜ್ಯೋತಿ, ಬಾಳನ್ನು ಬೆಳಗುವ ಬಂಗಾರ ಜ್ಯೋತಿ, ಬಂಗಾರ ಜ್ಯೋತಿ, ಬಂಗಾರ ಜ್ಯೋತಿ, ಬಂಗಾರ ಜ್ಯೋತಿ.
ದೇವದೇವೋತ್ತಮ ದೇವತಾ ಸಾರ್ವಭೌಮ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಶ್ರೀ ಶ್ರೀ ಅಯ್ಯಪ್ಪ ಸ್ವಾಮಿನ್ ವೇದೋಕ್ತ ಕರ್ಪೂರ ಮಂಗಳಂ ನೀರಾಜನಂ ಸಮರ್ಪಯಾಮಿ. ಕಾಯೇನ ವಾಚಾ ಮನಸೇಂದ್ರಿಯೈರ್ವಃ ಬುದ್ಧಾತ್ಮನಃ ವಾ ಪ್ರಕೃತೇ ಸ್ವಭಾವಾತ್.
16ஆம் திருப்படி சரணம் பொன்னையப்பா. 18ஆம் திருப்படி சரணம் பொன்னையப்பா. 16ஆம் திருப்படி சரணம் பொன்னையப்பா. 17ஆம் திருப்படி சரணம் பொன்னையப்பா. சுவாமியே சரணம் சரணம் பொன்னையப்பா. சுவாமியே சரணம் சரணம் பொன்னையப்பா. சுவாமியே சரணம் சரணம் பொன்னையப்பா. 18ஆம் திருப்படி சரணம் பொன்னையப்பா.
18ஆம் திருப்படி சரணம் பொன்னையப்பா.
சரணம் பொன்னையப்பா. ஐயப்பா. சுவாமியே சரணம் சரணம் பொன்னையப்பா. ஐயப்போ சாமியோ ஐயப்ப சரணம் பகவான் சரணம் பகவதி சரணம் ஓம் சரணம் தேவனே தேவனே.
ಸ್ವಾಮಿ ಶರಣಮಯ್ಯಪ್ಪ. ನಾವು ಇದು 5ನೇ ವರ್ಷ ಹೋಗ್ತಾ ಇರೋದು. ಮೊದಲನೇ ವರ್ಷ ನಾನು ತುಂಬ ಚಿಕ್ಕವನೇ ಇದ್ದಾಗ ಅನ್ಕೊಂಡಿದ್ದೆ, ಅಯ್ಯಪ್ಪ ಸ್ವಾಮಿ ಈ ಥರ ಎಲ್ಲ ಪಡಿ ಪೂಜೆ ಮಾಡೋಕಾದ್ರೆ ಅಲ್ಲಿ ಹೋಗ್ತಾ ಇದ್ದೆ. ಅವಾಗ ಅನ್ಕೊಂಡಿದ್ದೆ, ಈ ಥರ ಸನ್ನಿಧಾನಕ್ಕೆ ಬರ್ಬೇಕು, ಈ ಥರ ಪಾಲ್ಗೊಳ್ಬೇಕಂತ ಅನ್ಕೊಂಡಿದ್ದೆ. ಅದು ತುಂಬ ಲೇಟ್ ಆಯಿತು. ಅಂದರೆ ಹೋಗ್ಬೇಕಂತ ಹೊಂಟಿದ್ದೆ, ಏನೇನೋ ಅಡೆತಡೆಗಳು ಬರೋವು. ಆಮೇಲೆ ಒಂದು ದಿನ ಹೋಗ್ಲೇಬೇಕಂತ ಡಿಸೈಡ್ ಆಗಿ ಒಂದು ದಿನ ಹೋದೆ. ಅವತ್ತು ಅಯ್ಯಪ್ಪ ಕೈ ಹಿಡಿದು, ನಾನು ತುಂಬ ಹಿಂದೆ ಇದ್ದೆ. ಅದು ಅಯ್ಯಪ್ಪ ಹೆಂಗೆ ಮುಂದೆ ಎಳ್ಕೊಂತಂದ್ರೆ ಗೊತ್ತಿಲ್ಲ. Step by step, step by step ನನ್ನ ವಿದ್ಯಾಭ್ಯಾಸ ಹಾಳಾಗಿರ್ಬೋದು. ಮತ್ತು ವಿದ್ಯಾಭ್ಯಾಸ ಬಂದು ಇವಾಗ ಶಿಕ್ಷಕರ ಪೋಸ್ಟಿಗೆ ಹೋಗ್ತಾ ಇದ್ದೀನಿ. ಇದಕ್ಕೆಲ್ಲ ಅಯ್ಯಪ್ಪನೇ ಕಾರಣ. ಸ್ವಾಮಿಯೇ ಶರಣಮ್ಮಪ್ಪ, ಶರಣಮಯ್ಯಪ್ಪ. ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲೋ ಇದ್ದೆ, ಇವಾಗ ಮುಂದೆ 10 ಜನ ಕಂಡಿಡಿತಾರೆ ಅಂದ್ರೆ ಅಯ್ಯಪ್ಪ ಕಾರಣ ಅಂತ ನಾನು ಹೇಳ್ತೀನಿ. ಸ್ವಾಮಿಯೇ ಶರಣಮಯ್ಯಪ್ಪ.
ನಿಮ್ಮ ಹೆಸರು?
ಉಮೇಶ್ ಅಂತ, ಕಾಡೇಜ್.
ಸ್ವಾಮಿ ಶರಣಂ ಗುರುಗಳೇ. ಸ್ವಾಮಿ ಶರಣಂ. ಜರಿಕಟ್ಟೆ ಗ್ರಾಮದಲ್ಲಿ ಇವತ್ತು ವಿಶೇಷವಾದಂಥ ಪಡಿಪೂಜೆಯನ್ನು ಜರಿಕಟ್ಟೆ ಅಯ್ಯಪ್ಪ ಭಕ್ತಾದಿಗಳು ಮಾಡಿಸ್ತಾ ಇದ್ದಾರೆ. ಶಬರಿಮಲೆಯಲ್ಲಿ ಇದಕ್ಕೊಂದು ವಿಶೇಷವಾದಂಥ ಮಹತ್ವ ಇದೆ. ಯಾಕಂದರೆ 18 ಮೆಟ್ಲಿಗೆ 18 ದೇವತೆಗಳು, 18 ವನ ದೇವತೆಗಳೆಲ್ಲ ಇರ್ತಾರೆ. ಹಾಗಾಗಿ 18 ಮೆಟ್ಲಿಗೆ ತುಂಬ ಶಕ್ತಿ ಇರೋದ್ರಿಂದ ಈ ಮೆಟ್ಲನ್ನು ಹತ್ತಬೇಕಂದ್ರೆ ನಾವೆಲ್ಲ ಭಕ್ತಾದಿಗಳು 41 ದಿನಗಳ ಕಾಲ ವ್ರತಾಚರಣೆ ಮಾಡಿ, ಆ ಇರುಮುಡಿಯನ್ನು ಹೊತ್ತುಕೊಂಡು ಮೇಲೆ ಹೋಗಿ ಆ ಇರುಮುಡಿ ಬಿಚ್ಚಿ ಅಯ್ಯಪ್ಪನಿಗೆ ಅಭಿಷೇಕ ಮಾಡಿಸ್ಬೇಕು. ಆವಾಗ ನಮ್ಮದು ಯಾತ್ರೆ ಸಂಪೂರ್ಣವಾಗಿ ಮುಕ್ತಾಯಗೊಳ್ಳುತ್ತದೆ. ಹಾಗಾಗಿ ಭಕ್ತಾದಿಗಳು ಶಬರಿಮಲೆ ಹೋಗುವಂಥವ್ರು ಕಡ್ಡಾಯವಾಗಿ 41 ದಿವಸ ವ್ರತ ಮಾಡಿ. ನೀವು ಏನು ಭಗವಂತ ಕೇಳಿದ್ದೆಲ್ಲವನ್ನು ಕೊಡ್ತಾನೆ. ಇವತ್ತಿನ ದಿವಸ ಇಲ್ಲಿ ಪೂಜ್ಯ ಶ್ರೀ ಮೋಹನ್ ಗುರುಸ್ವಾಮಿಗಳು ಅವರ ನೇತೃತ್ವದಲ್ಲಿ ಪೂಜೆ ನಡೀತಾ ಇದೆ. ಅದರಲ್ಲಿ ಸಂಗೀತದನ್ನು ನಡೆಸಿಕೊಟ್ಟವರು ನಮ್ಮ ಹಿರೇನಲ್ಲೂರು ಶ್ರೀನಿವಾಸ ಸ್ವಾಮಿಗಳು, ಅವರು ಶಿಕ್ಷಕರು. ಅವರು ಕೂಡ ಸಾಕಷ್ಟು ಸಂಗೀತ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂಥವ್ರು. ಹಾಗೂ ಇದನ್ನು ಕಾರ್ಯಕ್ರಮವನ್ನು, ಈ ಪೂಜೆಯ ಅಲಂಕಾರವನ್ನು ಅಯೋಧ್ಯೆ ನಗರದ ಮಂಜುನಾಥ ಗುರುಸ್ವಾಮಿಗಳು, ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಅಯೋಧ್ಯೆ ನಗರ ಅವರು ಆಯೋಜನೆ ಮಾಡಿರ್ತಾರೆ. ಇಲ್ಲಿ ಎಲ್ಲ ಪ್ರತಿ ವರ್ಷ ನಾವು ಬರ್ತಾ ಇರ್ತೀವಿ. ಇಲ್ಲಿ ಪೂಜೆಯಲ್ಲಿ ಸಾಕಷ್ಟು ಜನ ಪಾಲ್ಗೊಂಡಿರೋದ್ರಿಂದ ಈ ಪೂಜೆಯ ಫಲ ಸಂಪೂರ್ಣವಾಗಿ ಈ ಜರಿಕಟ್ಟೆ ಗ್ರಾಮ ಹಾಗೂ ದಾವಣಗೆರೆಯ ಜಿಲ್ಲೆಯ ಎಲ್ಲ ಭಕ್ತರಿಗೆ ಸಲ್ಲಲಿ ಅಂತ ಕೇಳ್ಕೊತಾ ನಾನು ಈಗ ಪೂಜೆಯನ್ನು ಮುಕ್ತಾಯಗೊಳ್ತದೆ. ನಾನು ಶಿವಾನಂದ ಬಾರ್ಕಿ, ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ, ಅಯ್ಯಪ್ಪ ಭಾರತೀಯ ಅಯ್ಯಪ್ಪ ಸೇವಾ ಸಂಘ.